ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದೃಷ್ಟ ಮತ್ತು ಸಮೃದ್ಧಿಯನ್ನು ನೀಡುವ ಶುಕ್ರನು ತನ್ನ ಪಥವನ್ನು ಒಂದಲ್ಲ ಎರಡು ಬಾರಿ ಬದಲಾಯಿಸ್ತಾನೆ. ಈ ಸಮಯದಲ್ಲಿ ಶುಕ್ರನು ಮಿಥುನ ರಾಶಿಯಲ್ಲಿ ಕುಳಿತಿದ್ದಾನೆ. ಜುಲೈ ಏಳನೇ ತಾರೀಕು ಬೆಳಿಗ್ಗೆ ನಾಲ್ಕು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ, ಅಂದರೆ ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಶುಕ್ರನು ಕರ್ಕಾಟಕ ರಾಶಿಗೆ ಸಾಗಿದ್ದಾನೆ. ಅಲ್ಲಿ ಅವನು ಜುಲೈ ಮೂವತ್ತೊಂ ಮೂವತ್ತೊಂದನೇ ತಾರೀಕು ತನಕ ಇರ್ತಾನೆ. ಜುಲೈ ಮೂವತ್ತೊಂದರಂದು ಮಧ್ಯಾಹ್ನ ಎರಡು ಗಂಟೆ ನಲವತ್ತು ನಿಮಿಷಕ್ಕೆ ಶುಕ್ರನು ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹಾಗೆ ಆಗಸ್ಟ್ ಇಪ್ಪತ್ತೈದನೇ ತಾರೀಕುವರೆಗೂ ಕೂಡ ಶುಕ್ರನು ಅಲ್ಲೇ ನೆಲೆಸ್ತಾನೆ. ಜುಲೈ ಜುಲೈನಲ್ಲಿ ಶುಕ್ರನ ಈ ದ್ವಿಸಂಕ್ರಮಣ, ಅಂದರೆ ಎರಡು ಬಾರಿ ತನ್ನ ನೆಲೆಯನ್ನು ಬದಲಾಯಿಸಿರುವಂಥದ್ದು, ಪ್ರೇಮ ಜೀವನ, ವೃತ್ತಿ ಮತ್ತು ಆರೋಗ್ಯದ ಮೇಲೆ ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳನ್ನು ಬೀರುತ್ತೆ. ಆಗಸ್ಟ್ ಇಪ್ಪತ್ತೈದರವರೆಗೆ ಸಮಯವು ತುಂಬ ಶುಭವಾಗಿರುತ್ತೆ. ಹಾಗಾದರೆ ಯಾರ್ಯಾರಿಗೆ ಈ ಶುಕ್ರನ ಸ್ಥಾನ ಬದಲಾವಣೆಯಿಂದ ಲಾಭದಾಯಕವಾಗಿದೆ, ಅದೃಷ್ಟ ಬರುತ್ತೆ ಅಥವಾ ಯಾವ ರೀತಿಯಾಗಿ ಅವರಿಗೆ ಫಲ ಸಿಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಮೀನರಾಶಿ. ಮೀನರಾಶಿಯ ಉದ್ಯಮಿಗಳು ತಮ್ಮ ಕುಟುಂಬದೊಂದಿಗೆ ವಿದೇಶ ಪ್ರವಾಸಕ್ಕೆ ಹೋಗುವಂತಹ ಸಾಧ್ಯತೆ ಇದೆ. ಹಾಗೆ ನಿಮ್ಮ ಸ್ನೇಹಿತ ನಿಮಗೆ ಕೆಲವು ಒಳ್ಳೆಯ ಸುದ್ದಿಯನ್ನು ಕೂಡ ನೀಡುವ ಸಾಧ್ಯತೆ ಇದೆ. ಮೀನರಾಶಿಯ ಸ್ನೇಹಿತರು ಅದನ್ನು ಕೇಳಿದ ನಂತರ ನೀವು ತುಂಬ ಸಂತೋಷ ಪಡ್ತೀರಿ, ಖುಷಿ ಆಗ್ತೀರಿ. ಹಾಗೆ ಮುಂದಿನ ಒಂದು ವಾರದಲ್ಲಿ ನಿಮ್ಮ ಆಯ್ಕೆಯ ಕಂಪನಿಯಲ್ಲಿ, ನಿಮಗೆ ಅಂದುಕೊಂಡಂತಹ ಕಂಪನಿಯಲ್ಲಿ ಕೆಲಸ ಸಿಗುವಂತಹ ಸಾಧ್ಯತೆ ನಿಮಗೆ ದಟ್ಟಣವಾಗಿದೆ. ಹಾಗೆ ಮನೆ ಅಥವಾ ಅಂಗಡಿಯನ್ನು ಖರೀದಿ ಮಾಡುವಂತಹ ಆಸೆ ಏನಿತ್ತು ಇಲ್ಲಿವರೆಗೆ, ಆ ಎಲ್ಲ ಆಸೆಗಳು ಕೂಡ ಮೀನರಾಶಿಯವರಿಗೆ ಈಡೇರುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಉದ್ಯೋಗಿಗಳು ಏನಿದ್ದಾರೆ, ಆದಾಯದಲ್ಲಿ ಹಠಾತ್ ಹೆಚ್ಚಳವಾಗುತ್ತೆ. ನಿಮ್ಮ ಸ್ಯಾಲ್ರಿ ಜಾಸ್ತಿ ಆಗುವಂಥದ್ದು, ಆದಾಯ ಅಥವಾ ಉದ್ಯೋಗದಲ್ಲಿದ್ದರೆ ಬೇರೆ ಬೇರೆ ರೀತಿಯ ಆದಾಯ ಬರುವಂಥದ್ದು. ಈ ಕಾರಣದಿಂದಾಗಿ ನೀವು ಎಲ್ಲ ಸಾಲದ ಹಣವನ್ನು ಶೀಘ್ರದಲ್ಲೇ ನೀವು ಪಾವತಿ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಸಾಲದ ಸಮಸ್ಯೆಯಿಂದ, ಹಣದ ಸಮಸ್ಯೆಯಿಂದ ಮುಕ್ತಿಯನ್ನು ಪಡಿತೀರಿ ವೃಶ್ಚಿಕ ರಾಶಿಯವರು. ಅದೃಷ್ಟದ ಬೆಂಬಲದಿಂದಾಗಿ ನೀವು ದೀರ್ಘಕಾಲ ಬಾಕಿ ಇರುವಂತಹ ಕೆಲಸಗಳು ಕ್ರಮೇಣ ಪೂರ್ತಿಗೊಳ್ತವೆ.
ಉದ್ಯಮಿಗಳು ವ್ಯವಹಾರಕ್ಕೆ ಸಂಬಂಧಿಸಿದ ಯಾವುದೇ ಪ್ರಕರಣದಲ್ಲಿ ನ್ಯಾಯಾಲಯದಲ್ಲಿ ನೆಲ್ ಏನು ನಡೀತಾ ಇದ್ದರೆ ಅವರು ಅದರಲ್ಲಿ ಯಶಸ್ವಿ ಆಗ್ತಾರೆ ಉದ್ಯಮಿಗಳು. ಮತ್ತು ಉದ್ದಿಮೆಯನ್ನು ವಿಸ್ತರಿಸಿಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಗೆ ನೋಡಿ, ಕೌಟುಂಬಿಕ ಜೀವನದಲ್ಲಿ ನಡೀತಾ ಇರುವಂಥ ಘರ್ಷಣೆಗಳು ಸಿಂಹರಾಶಿಯವರಿಗೆ ಈ ಸಂದರ್ಭದಲ್ಲಿ ಎಲ್ಲವೂ ಕೂಡ ನಿಧಾನವಾಗಿ ದೂರವಾಗ್ತಾ ಹೋಗುತ್ತೆ. ಹಾಗೆ ಒಮ್ಮೆ ಎಲ್ಲವೂ ಕೂಡ ಒಮ್ಮೆಗೆ ಎಲ್ಲವೂ ಕೂಡ ಚೆನ್ನಾಗಾಗತ್ತೆ. ಮತ್ತು ಯಾವುದೇ ಶಾಲಾ ಸ್ಪರ್ಧೆಯಲ್ಲಿ ವಿದ್ಯಾರ್ಥಿಗಳು, ಸಿಂಹರಾಶಿಗೆ ಸೇರಿದಂಥ ವಿದ್ಯಾರ್ಥಿಗಳು ಶಾಲೆಯ ಯಾವುದೇ ಸ್ಪರ್ಧೆಯಲ್ಲಿ ಭಾಗವಹಿಸಿದರೆ ಮೊದಲ ಸ್ಥಾನವನ್ನು ಪಡೆದುಕೊಳ್ತಾರೆ. ಹಾಗೆ ಮೊದಲ ಸ್ಥಾನವನ್ನು ಪಡೀತಾರೆ. ಮತ್ತು ಸ್ವಂತ ಮನೆಯನ್ನು ಖರೀದಿಸುವಂಥ ಸಿಂಹರಾಶಿಯವರಿಗೆ ನೋಡಿ, ಆಸೆ ಏನಿದೆಯಲ್ಲ ಅದು ಶೀಘ್ರವೇ ಈಡೇರುತ್ತೆ. ವ್ಯಾಪಾರದಲ್ಲಿ ಹಠಾತ್ ಲಾಭ ಕಂಡು ಬರುತ್ತೆ ನಿಮಗೆ. ಹಾಗೆ ಉದ್ಯೋಗಿಗಳಿಗೆ ಆದಾಯ ಹೆಚ್ಚಾಗತ್ತೆ, ಸ್ಯಾಲ್ರಿ ಜಾಸ್ತಿ ಆಗತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಕಳೆದ ತಿಂಗಳು ಮದುವೆ ಆದಂಥವರು ಅಥವಾ ಇತ್ತೀಚೆಗೆ ಮದುವೆ ಆದಂಥವರು ತಮ್ಮ ಸಂಗಾತಿಯೊಂದಿಗೆ ಹೊರಗಡೆ ಸುತ್ತಾಡೋದಕ್ಕೆ ಹೋಗುವಂತಹ ಸಾಧ್ಯತೆ ಇದೆ. ಇತ್ತೀಚೆಗೆ ಮದುವೆ ಆದಂಥವ್ರಿಗೆ ಒಳ್ಳೆ ಟೈಮ್ ಇದೆ. ಹಾಗೆ ಊಟದ ಸಮಯದಲ್ಲಿ ನಿಮ್ಮ ಸಂಗಾತಿಯಿಂದ ನೀವು ಆಶ್ಚರ್ಯಕರ ಉಡುಗೊರೆಯನ್ನು ಪಡಿತೀರಿ. ಅದು ಯಾವುದೇ ರೀತಿಯಾಗಿರಬಹುದು. ಅಂದರೆ ಅಂಥ ಸಂದರ್ಭದಲ್ಲಿ ಮಧ್ಯಾಹ್ನನೋ ರಾತ್ರಿನೋ ಊಟದ ಸಂದರ್ಭದಲ್ಲಿ ದೊಡ್ಡ ವ್ಯವಹಾರವನ್ನು ಅಂತಿಮಗೊಳಿಸುವ ಮೂಲಕ ಉದ್ಯಮಿಗಳು, ಮಿಥುನ ರಾಶಿಯ ಉದ್ಯಮಿಗಳು ಬಹಳ ದೊಡ್ಡ ಲಾಭವನ್ನು ಪಡೆದುಕೊಳ್ಳುವಂಥ ಅವಕಾಶಗಳು ಇದೆ ಈ ಒಂದು ಜುಲೈ ತಿಂಗಳಲ್ಲಿ. ಮತ್ತು ಉದ್ಯೋಗಸ್ಥರು ಸಹೋದ್ಯೋಗಿಗಳಿಂದ ಉಡುಗೊರೆಯನ್ನು ಕೂಡ ಪಡೆದುಕೊಳ್ಳಬಹುದು ಮಿಥುನ ರಾಶಿ ಅಂಥವರು. ಮಿಥುನ ರಾಶಿಯವರಿಗೆ ಈ ತಿಂಗಳು ಬಹಳ ಚೆನ್ನಾಗಿದೆ. ಯಾಕಂದರೆ ನಿಮಗೆ ಉಡುಗೊರೆಗಳು ಬರುವಂಥದ್ದು, ಲಾಭಗಳು ಬರುವಂಥದ್ದು ಜಾಸ್ತಿ ಇದೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರು ಕ್ರೀಡೆ, ಕಲೆ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತಹ ವೃಷಭ ರಾಶಿಯ ಜನರು ಸಂಬಳ ಹೆಚ್ಚಾಗತ್ತೆ, ಆದಾಯ ಜಾಸ್ತಿ ಆಗತ್ತೆ, ಹಣ ಹರಿದು ಬರುತ್ತೆ. ಇದು ನಿಮ್ಮ ಆರ್ಥಿಕ ಸ್ಥಿತಿಯನ್ನ ಮೊದಲು ಹೇಗಿದ್ದಿರೋ ಅದಕ್ಕಿಂತ ನಿಮ್ಮ ಭವಿಷ್ಯದಲ್ಲಿ ಅಂದರೆ ಮುಂದೆ ಇನ್ನಷ್ಟು ಬಲಗೊಳ್ಳೋದಕ್ಕೆ ಅಥವಾ ಸ್ಟ್ರಾಂಗ್ ಆಗೋದಕ್ಕೆ ಸಾಧ್ಯವಾಗುತ್ತೆ ವೃಷಭ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ. ಹಾಗೆ ವಿದ್ಯಾರ್ಥಿಗಳು, ವೃಷಭ ರಾಶಿ ವಿದ್ಯಾರ್ಥಿಗಳು ಯಾವುದೇ ಶಾಲೆಯ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರೆ ಬಹುಮಾನ ಸಿಗೋದು ಖಂಡಿತ. ಯಾಕಂದರೆ ನೀವು ಗೆಲ್ತೀರಿ, ಅದೃಷ್ಟ ನಿಮ್ಮ ಜೊತೆಗಿರುತ್ತೆ. ಹಾಗೆ ಸ್ವಂತ ಬಟ್ಟೆ ಅಂಗಡಿ ಹೊಂದಿರುವಂತಹ ವೃಷಭ ರಾಶಿಯ ಜನರು ಆರ್ಥಿಕ ಲಾಭವನ್ನು ಪಡೀತಾರೆ. ಅಂದರೆ ಬಟ್ಟೆ ವ್ಯಾಪಾರ ಮಾಡುವಂತಹ ವೃಷಭ ರಾಶಿಯವರಿಗೆ ಬಹಳ ಚೆನ್ನಾಗಿದೆ ಈ ತಿಂಗಳು, ಒಳ್ಳೆ ಲಾಭವನ್ನು ಕೂಡ ಪಡೆದುಕೊಳ್ತೀರಿ. ಒಟ್ಟಾರೆ ಇಲ್ಲಿ ಶುಕ್ರನು ಎರಡು ಬಾರಿ ಜುಲೈನಲ್ಲಿ ಎರಡು ಬಾರಿ ತನ್ನ ಸ್ಥಾನವನ್ನು ಬದಲಾಯಿಸೋದ್ರಿಂದ, ದ್ವಿಸಂಕ್ರಮಣ ನಡೀತಾ ಇರೋದ್ರಿಂದ ಈ ಎಲ್ಲ ರಾಶಿಯವರಿಗೂ, ಮಿಥುನ ರಾಶಿ, ವೃಷಭ ರಾಶಿ, ಸಿಂಹರಾಶಿ, ವೃಶ್ಚಿಕ ರಾಶಿ ಮತ್ತು ಮೀನರಾಶಿ, ಈ ಐದು ರಾಶಿಯವರಿಗೂ ಕೂಡ ಬಹಳ ಒಳ್ಳೆ ಟೈಮ್ ಇದೆ. ಆಗಸ್ಟ್ ಇಪ್ಪತ್ತೈದರವರೆಗೂ ಕೂಡ ಬಹಳ ಒಳ್ಳೆ ಟೈಮನ್ನು ನೀವು ಪಡ್ಕೊಳ್ತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.